ಕಾಮಾತ್ ಸ್ನೇಹಾತ್ ಭಯಾತ್ ದ್ವೇಷಾತ್ ಯಥಾ ಭಕ್ತೇಶ್ವರೇ ಮನಃ ಆವೇಶ್ಯ ತದಘಂ ಹಿತ್ವ ಬಹವಸ್ತದ್ಗತಿಂ ಗತಾಹ. ಎಷ್ಟು ಜನ ಇಲ್ಲಿವರೆಗೆ ದೇವರನ್ನು ಹೋಗಿ ಸೇರಿದಾರೆ ಗೊತ್ತುಂಟ? ಹೇಗೆ ಅಂತ ಹೇಳಿದ್ರೆ, ತಾವು ಕಾಮಾತ್, ಕಾಮದಿಂದ, ಕಾಮದ ಮೂಲಕ ಅಂತ ಹೇಳಿದ್ರೆ ಕಾಮುಕರಾಗಿ ತಾವು ಹೋಗಿ ದೇವರನ್ನು ಹೋಗಿ ಸೇರಿದ್ರು. ಅಯ್ಯೋ, ನಾವು ತಿಳ್ಕೊಂಡಿದ್ದೇವೆ ದೇವರ ಹತ್ರ ಹೋಗ್ಬೇಕು ಅಂದ್ರೆ ಕಾಮ ಬಿಡಬೇಕು ಅಂತ, ಕಾಮ ಕ್ರೋಧ ಎಲ್ಲ ಬಿಡಬೇಕು ಅಂತ. ಇಲ್ಲಿ ಕಾಮದಿಂದಲೇ ಮೋಕ್ಷಕ್ಕೆ ಹೋಗಿದ್ದಾರೆ ಅಂದ್ರೆ ಇಲ್ಲಿ ಯಾಕ್ರಿ ಕಾಮ ಬಿಡ್ಬೇಕು ನಾವು? ಅದು ಎಲ್ಲಿವರೆಗೆ ಅಂದ್ರೆ ಅಷ್ಟು ಮಾತ್ರ ಅಲ್ಲ, ಇಲ್ಲೂ ಹೇಳ್ತಾರೆ ಗೋಪ್ಯ ಕಾಮಾತ್ ಹೇಳ್ತಾರೆ. ವಾಸ್ತವಿಕವಾಗಿ ನೋಡಿ, ಕಾಮದಿಂದ ದೇವರನ್ನ ಸೇರ್ಕೊಂಡೆ ಅವರವರ ಅಂತ ಹೇಳಿದ್ರೆ ಗೋಪಿಕಾಸ್ತ್ರೀಯರು. ಗೋಪಿಕಾಸ್ತ್ರೀಯರು ಕಾಮದಿಂದ ದೇವರನ್ನು ಸೇರ್ಕೊಂಡವರು. ಅಂದ್ರೆ ಕಾಮ ಅಂತ ಹೇಳಿದ್ರೆ ಅಯ್ಯೋ ನೀನ್ ನನ್ನ ಗಂಡ ಆಗ್ಬೇಕು, ನಿನ್ನ ಅಂಗಸಂಗ ಸಿಗಬೇಕು, ನಿನ್ನನ್ನು ಮುದ್ದುಕೊಳ್ಬೇಕು, ನಿನ್ನ ಅಪ್ಪಿಕೊಳ್ಬೇಕು, ಈ ರೀತಿಯೆಲ್ಲ ತಾವು ಬಯಸಿ ಕೃಷ್ಣನನ್ನು ಸೇರಿದವರು. ಇಲ್ಲಿ ತಿಳ್ಕೊಳ್ಬೇಕಾದದ್ದೇನ ಅದರಿಂದ ಸ್ಪಷ್ಟವಾಗಿ ತಿಳಿಸ್ತಾರೆ, ಆವೇಶ್ಯ, ದೇವರಲ್ಲಿ ಮನಸ್ಸನ್ನು ನಿಲ್ಲಿಸಿ, ಅದೇ ಭಕ್ತಿ. ಅಂದ್ರೆ ಭಕ್ತಿ ಎನ್ನುವಂಥದ್ದು ಅನೇಕ ಪ್ರಕಾರದಿಂದ ಬರ್ಲಿಕ್ಕೆ ಸಾಧ್ಯತೆ ಇದೆ. ಅದರಲ್ಲಿ ಕೆಲವರಿಗೆ ಹೇಗಂತ ಹೇಳಿದ್ರೆ ಕಾಮದಿಂದ. ನೋಡಿ, ಇವಾಗ ಗೋಪಿಕಾ ಸ್ತ್ರೀಯರು, ಗೋಪಿಕಾ ಸ್ತ್ರೀಯರು ಕೃಷ್ಣನನ್ನು ಬಯಸಿದ್ರು, ಕೃಷ್ಣನ ಅಂಗಸಂಗವನ್ನು ಬಯಸಿದ್ರು, ಕೃಷ್ಣ ನೀನೇ ನಮ್ಮ ಪತಿ ಆಗಬೇಕು ಅಂತ ಬಯಸಿದ್ರು. ಯಾಕೋಸ್ಕರ ಬಯಸಿದ್ರು? ಅಂಗಸಂಗವನ್ನು ಯಾಕೋಸ್ಕರ ಬಯಸಿದ್ರು? ಕೃಷ್ಣ ಒಬ್ಬ ಹುಡುಗ ಅಂತನ, ಚಲುವ ಅಂತನ? ನ ಖಲು ಗೋಪಿಕಾ ನಂದನೋ ಭವಾನ್ ಅಖಿಲ ದೇಹಿನ ಅಂತರಾತ್ಮದೃಕ್ ವಿಖನ ಸಾರ್ಚಿತೋ ವಿಶ್ವಗುಪ್ತಯೇ. ಅದನ್ನು ಹೇಳ್ತಾರೆ. ವಾಸ್ತವಿಕವಾಗಿ ನೀನು ಯಾರು ಗೋಪಿಯ ಮಗನಾಗಿ ಬಂದವನಲ್ಲ, ನೀನು ಎಲ್ಲರೊಳಗೆ ಕೂತಿರುವ ಅಂತರ್ಯಾಮಿಯಾದ ಸ್ವಾಮಿ ನೀನು ನಾರಾಯಣ. ಚತುರ್ಮುಖ ಬ್ರಹ್ಮನಿಂದ ಪ್ರಾರ್ಥಿಸಲ್ಪಟ್ಟವನಾಗಿ ಇಲ್ಲಿ ಇಳಿದು ಬಂದಿದ್ಯಾ ಸ್ವಾಮಿ ಅಂತ ಹೇಳಿದ್ರೆ, ಗೋಪಿಕಾ ಸ್ತ್ರೀಯರಿಗೆ ಕೃಷ್ಣ ಅಂದ್ರೆ ಸಾಕ್ಷಾತ್ ಭಗವಂತ ಅಂತ ಗೊತ್ತಿತ್ತು, ಸಾಕ್ಷಾತ್ ನಾರಾಯಣ ಅಂತ ಗೊತ್ತಿತ್ತು. ಅದಕ್ಕಾಗಿ ಅವರು ಬಂದರು, ಕೃಷ್ಣನಲ್ಲಿ ಭಕ್ತಿಯನ್ನ ಮಾಡಿದರು. ಆದರೆ ಭಕ್ತಿ ಮಾಡಿದ ವಿಧಾನ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಕಾಮದಿಂದ, ಆಸೆಯಿಂದ. ಅಂದ್ರೆ ಎಂಥ ಆಸೆ ಅಂತ ಹೇಳಿದ್ರೆ ದೇವರನ್ನು ಅಪ್ಪಿಕೊಳ್ಬೇಕು, ದೇವರನ್ನು ಮುದ್ದಾಡಬೇಕು, ದೇವರ ಅಂಗಸಂಗ ಬೇಕು, ಈ ರೀತಿ. ಆದರೆ ಇದು ದೋಷವೇ. ದೇವರಲ್ಲಿ ಈ ರೀತಿ ಬಯಸುವುದು ದೋಷ. ಯಾಕಂತ ಹೇಳಿದ್ರೆ ಈ ರೀತಿ ಬಯಸುವವಳು ಲಕ್ಷ್ಮಿ ಮಾತ್ರ ಅಂತ, ಮತ್ಯಾರಿಗೂ ಹಕ್ಕಿಲ್ಲ. ಗೋಪಿಕಾಸ್ತ್ರೀಯ ರೀತಿ ಬಯ ಬಯಸಿ ದೇವರಲ್ಲಿ ಭಕ್ತಿ ಮಾಡಿದ್ರು ಕ್ರಮೇಣ ಏನಾಗತ್ತೆ ಅಂತ ಹೇಳಿದ್ರೆ ನೋಡಿ, ಮೊದಲು ಕಾಮ, ಕಾಮ ಅನ್ನುವುದು ಕ್ರಮೇಣ ಬರ್ತಾ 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 ದೇವರಲ್ಲಿ ಭಕ್ತಿಯನ್ನು ಹುಟ್ಟಿಸ್ತದೆ. ಭಕ್ತಿ ಅಂತ ಹೇಳಿದ್ರೆ ಏನು? ಭಕ್ತಿ ಅಂತ ಹೇಳಿದ್ರೆ ಸುದೃಢ ಸರ್ವತೋಧಿಕ ಸ್ನೇಹ ಭಕ್ತಿ ರೀತಿ ಪ್ರೋಕ್ತಃ. ದೇವರಲ್ಲಿ ನಾವು ಮಾಡುವಂತಹ ಸ್ನೇಹ, ಬಿಡಲಾರದ ನಂಟು, ಎಂಥ ನಂಟದು ಅಂತ ಹೇಳಿದ್ರೆ ಅದನ್ನು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಬರಿದೆ ಮಾತೇ ಕಿನ್ನು ಅರಿತು ಪೇಳುವೆನಯ್ಯ. ನೋಡಿ, ಈ ರೀತಿ ದೇವರಲ್ಲಿ ಬಿಡಲಾರದ ನಂಟು. ಆ ನಂಟು ಹೇಗೆ ಬರ್ತದೆ ಅಂದ್ರೆ ದೇವರ ಮಹಿಮೆಯನ್ನು ತಿಳ್ಕೊಂಡು ಮಹಾತ್ಮ್ಯ ಜ್ಞಾನ, ಅಯ್ಯೋ ದೇವರು ಎಷ್ಟು ಒಳ್ಳೆಯವನಿದ್ದಾನೆ, ಎಷ್ಟು ದೊಡ್ಡವನಿದ್ದಾನೆ, ಅವನ ದೊಡ್ಡತನವನ್ನ ಅವನ ಒಳ್ಳೆತನವನ್ನ ನೋಡಿ ದೇವರು ನಮಗೊಂದೇನು ಬಿಡಲಾರದ ನಂಟು ಬರ್ತದೆ, ಅಟ್ಯಾಚ್ಮೆಂಟ್ ಬರ್ತದೆ, ಅದು ಭಕ್ತಿ. ಅಂತಹ ಭಕ್ತಿಯಿಂದ ಕೂಡಿಕೊಂಡು ಒಬ್ಬೊಬ್ಬರು ಒಂದೊಂದು ರೀತಿ ವರ್ತನೆ ಮಾಡ್ತಾರೆ ನೋಡಿ. ಅದರಲ್ಲಿ ಗೋಪಿಕಾ ಸ್ತ್ರೀಯರು ಕೃಷ್ಣನನ್ನು ಬಯಸಿದ್ರು, ಕಾಮುಕರಾಗಿ ಬಯಸಿದ್ರು. ಆ ಕಾಮ ಅನ್ನುವಂಥದ್ದು ಮುಂದೆ ಭಕ್ತಿಯಲ್ಲಿ ತಿರುಗುತ್ತು ನೋಡಿ. ಇದು ನಮ್ಗೆ ಎಷ್ಟು ಸ್ಪಷ್ಟ ಗೊತ್ತಾಗ್ತದೆ ಅಂತ ಹೇಳಿದ್ರೆ, ಮೊದಲು ಮೊದಲು ಗೋಪಿಕಾ ಸ್ತ್ರೀಯರು ಯಾವ ರೀತಿ ಅಂತ ಹೇಳಿದ್ರೆ ಕೃಷ್ಣನ ಹಿಂದೆ ಬೀಳ್ತಾ ಇದ್ರು. ಶರದ್ ಋತುವಿನ ರಾತ್ರಿ ಬಂದು ಕೃಷ್ಣ ನಿನ್ನ ಅಂಗಸಂಗ ಬೇಕು, ನಿನ್ನೊಟ್ಟಿಗೆ ಆಟ ಆಡ್ಬೇಕು ನಾವು, ಈ ರೀತಿ ಎಲ್ಲ ತಾವು ಬಯಸ್ತಾ ಇದ್ರು. ಕೃಷ್ಣನ ಅಂಗಸಂಗ ಅಂದ್ರೆ ಆಗ ಅಲ್ಲ, ಮತ್ತೆ ರತಿಕ್ರೀಡೆಯನ್ನೇ ಕೃಷ್ಣನ. ಅದಕ್ಕೆ ಎಲ್ಲಿವರೆಗೆ ಅಂದ್ರೆ ಗೋಪಿಕಾ ಸ್ತ್ರೀಯರಿಂದ ಮಕ್ಕಳು ಹುಟ್ಟಿದೆ ಕೃಷ್ಣನಿಗೆ. ಇವರಿಗೆ ನಾವು ಹೇಳೋದು ನಾರಾಯಣಿ ಸೈನ್ಯ ಅಂತ. ಇದು ಕೂಡ ಇದೆ ಕೃಷ್ಣನಿಗೆ. ಅಲ್ಲ, ಹಾಗಿದ್ರೆ ತಪ್ಪಲ್ವ ಇದು? ಹೌದು. ಆಮೇಲೆ ಈ ಕಾಮವೇ ಭಕ್ತಿಯಾಯ್ತು. ಯಾವಾಗ ಅಂದ್ರೆ ಕೃಷ್ಣ ಮಧುರೆಗೆ ಹೋದ್ಮೇಲೆ. ಕೃಷ್ಣ ಮಧುರಾ ಪಟ್ಟಣಕ್ಕೆ ಹೋದ, ಆಮೇಲೆ ಈ ಕಡೆ ಬರಲೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನಲ್ಲಿ ಕಾಮವನ್ನು ಬಿಟ್ಟು ಭಕ್ತಿ ಮಾಡಿ ಅಂತ. ಅದಕ್ಕೆ ಮುಂದೆ ಕುರುಕ್ಷೇತ್ರದಲ್ಲಿ ಇದೇ ಗೋಪಿಕಾಸ್ತ್ರೀಯರು ಸಿಗ್ತಾರೆ. ಸಿಕ್ಕಿದಾಗ ಕೃಷ್ಣ ದೊಡ್ಡವನವಾಗ, ನನ್ನ ನೆನಪಿದೆಯಾ ಅಂತ ಕೇಳ್ತಾನೆ ಕೃಷ್ಣ. ಗೋಪಿಕಾಸ್ತ್ರೀಯರು, ಕೃಷ್ಣ ನಿನ್ನನ್ನು ಮರಿಲಿಕ್ಕೆ ಸಾಧ್ಯ ಇದೆಯಾ? ಈಗ ಕೂತಾಗ, ನಿಂತಾಗ, ಮಲಗಿದಾಗ ಯಾವಾಗಲೂ ನಿನ್ನದೇ ನೆನಪು, ನಿನ್ನದೇ ನೆನಪು. ನೋಡಿ, ಇದು ಭಕ್ತಿ. ಯಾ ಆ ಭಕ್ತಿ, ಆ ನೆನಪು ಯಾಕೆ ಬರ್ತಾ ಇದೆ ಅವರಿಗೆ ಅಂತ ಹೇಳಿದ್ರೆ ಆ ಭಗವಂತನ ಮಹಾತ್ಮೆಯಿಂದ. ಅವನು ಎಷ್ಟು ದೊಡ್ಡವನು, ಅವನ ಮಹಾತ್ಮೆಯನ್ನು ತಿಳಿದು, ಅಂದ್ರೆ ಮೊದಲು ಮಹಾತ್ಮೆ ಇತ್ತು, ದೇವರು ಎಷ್ಟು ದೊಡ್ಡವನು ಅಂತ ಗೊತ್ತಿತ್ತು ಅವರಿಗೆ. ಗೊತ್ತಿದ್ರು ಕೂಡ ಸ್ವಲ್ಪ ಕಾಮ ಹೆಚ್ಚಿತ್ತು. ಆಮೇಲೆ ಕಾಮ ಹೊರಟೋಯ್ತು. ಆ ಕಾಮವನ್ನು ಹೇಗೆ ಕಳ್ಕೊಂಡ್ರು ನೋಡಿ, ಕಾಮ ಮಾಡಿದ ಪಾಪ, ಆ ಪಾಪವನ್ನು ಹೇಗೆ ಕಳ್ಕೊಂಡ್ರು ಅಂದ್ರೆ ಈ ಭಕ್ತಿಯಿಂದ. ಅದಕ್ಕೆ ಕೃಷ್ಣ ಹೇಳ್ತಾನೆ, ನನ್ನಲ್ಲೇ ಮನಸ್ಸನ್ನು ನಿಲ್ಲಿಸಿ, ನಾನು ಹೊರಗಿಂದ ನಿಮ್ಮಲ್ಲಿರಬಹುದು, ನಿಮ್ಮೊಟ್ಟಿಗಿದ್ರೆ ನಾನು ತಾತ್ಸಾರಕ್ಕೊಳಗಾಗ್ತೇನೆ. ಯಾಕಂದ್ರೆ ಈ ಹೊರಗಿನದ್ದೇನಿದೆ, ಹೊರಗಿನದ್ದು ಶಾಶ್ವತ ಅಲ್ಲ. ಈ ಹೊರಗಿನ ಮನಸ್ಸಿನಿಂದ ಏನು ಬರ್ತಾ ಇದೆ ಇದು ಶಾಶ್ವತ ಅಲ್ಲ. ಯಾಕಂದ್ರೆ ನಾಳೆ ಪ್ರಭಾವದಿಂದ ಬದಲಾಗಬಹುದು. ಆದರೆ ಒಳಗಿನ ಮನಸ್ಸಿದೆಯಲ್ವಾ, ಕಣ್ಣು ತೆರೆದು ನೋಡು, ಒಳಗಣ್ಣು ತೆರೆದು ನೋಡು, ಆ ಒಳಗಿನ ಜ್ಞಾನ ಏನಿದೆ, ಒಳಗಿನ ಕಣ್ಣು, ಅದರಲ್ಲಿ ದೇವರು ಕಾಣಬೇಕು, ಅದು ಶಾಶ್ವತ.
ಅದಕ್ಕೋಸ್ಕರ ಪ್ರಯತ್ನ ಪಡಿ ಅಂತ. ನೋಡಿ, ಗೋಪಿಕಾ ಸ್ತ್ರೀಯರು ಮುಂದೆ ಅಂತಹ ಭಕ್ತಿಯನ್ನು ಮಾಡಿದರು. ಅಂದರೆ ಕಾಮದಿಂದ ಶುರುವಾದದ್ದು ಕಡೆಗೆ ನಿಜವಾದ ಭಕ್ತಿಯಲ್ಲಿ ಮುಗೀತದು. ಎಂಥ ಒಂದು ಭಕ್ತಿ. ಇನ್ನು ಕೆಲವರು ಹೇಗಂದ್ರೆ ಸ್ನೇಹಾತ್ ಭಯಾತ್, ನೋಡಿ ಭಯಾತ್ ಕಂಸಃ. ಇನ್ನು ಕೆಲವರು ಸ್ನೇಹ, ಬಿಡಲಾರದ ನಂಟು. ಯಾರು ಅಂದ್ರೆ ವಸುದೇವ ದೇವಕಿಯರು. ವಸುದೇವ ದೇವಕಿಯರು, ಅಯ್ಯೋ ಕೃಷ್ಣ ನಮ್ಮಗ ನಮ್ಮಗ ನಮ್ಮಗ, ಅವನನ್ನು ಬಿಟ್ಟಿರ್ಲಿಕ್ಕಾಗೋಲ್ಲ ಬಿಟ್ಟಿರ್ಲಿಕ್ಕಾಗೋಲ್ಲ. ನೋಡಿ, ಕಡೆಗಾಗ್ಬೇಕಾದ್ರೆ ಇದೇ ಭಕ್ತಿ. ಅದಕ್ಕೋಸ್ಕರ ಎಷ್ಟು ಅಂದ್ರೆ ವಸುದೇವನಿಗೆ ಕೃಷ್ಣ ಅಂದ್ರೆ ಮಗ ಅಂತ ಅಷ್ಟೇ, ದೇವರು ಅಂತ ಗೊತ್ತಿಲ್ಲ ಅವನಿಗೆ. ಇದೇ ಒಳಗೆ ಗೊತ್ತಿದೆ. ಯಾಕಂತ ಹೇಳಿದ್ರೆ ಹುಟ್ಟಿದಾಗ ದೇವರನ್ನೇ ಕಂಡದಲ್ವ ಅವನು. ಅವನು ಸಾಮಾನ್ಯ ಮಗುವನ್ನ ಕಂಡದ್ದಲ್ಲ. ಅವ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ಳಿಕ್ಕೂ ಮಾಡ್ಕೊಂಡಿದ್ದಾನೆ, ಸ್ವಾಮಿ ನೀನು ದೇವರು ನನ್ನ ಮಗ ಅಲ್ಲ ಅಂತ. ಅಷ್ಟಿದ್ರೂ ಕೂಡ ಅವನಿಗೇನಂದ್ರೆ ಕೃಷ್ಣ ನನ್ನ ಮಗ ಅಂತಾನೆ. ನೋಡಿ, ಅದಕ್ಕೋಸ್ಕರ ಅದೇ ಕುರುಕ್ಷೇತ್ರದಲ್ಲೇ ಗ್ರಹಣ ಕಾಲದಲ್ಲಿ ಋಷಿಗಳ ಹತ್ರ ಪ್ರಶ್ನೆ ಮಾಡ್ತಾನೆ ಅವನು, ಸ್ವಾಮಿ ನಾವು ಈ ಕರ್ಮ ಬಂಧನದಿಂದ ಹೇಗೆ ಬಿಡುಗಡೆಗೊಳ್ಳೋದು ಅಂತ. ಎಲ್ಲ ಋಷಿಮುನಿಗಳು ಮುಖ ಮುಖ ನೋಡ್ಕೊಳ್ತಾರೆ. ಅಲ್ಲೇ ಕೃಷ್ಣ ಇದ್ದಾನೆ ಪಕ್ಕದಲ್ಲೇ, ಕೃಷ್ಣನ ಬಿಟ್ಟು ನಮ್ಮ ಹತ್ರ ಕೇಳ್ತಾ ಇದ್ದ ಲೋ ಇವನು ಅಂತ. ಅದಕ್ಕೆ ನಾರದರು ನಿಧಾನವಾಗಿ ಹೇಳ್ತಾರೆ, ಇವನಿಗೆ ಕೃಷ್ಣ ದೇವರಲ್ಲ ನನ್ನ ಮಗ ಅಷ್ಟದ ಅಷ್ಟೇ ಇವನು ತಿಳ್ಕೊಂಡಿರೋದು ಅಂತ. ಆದರೆ ನೋಡಿ ಈ ರೀತಿ ಇತ್ತು. ಆದರೆ ಕ್ರಮೇಣ ಅದು ಹೊರಟೋಯ್ತು ಅವನಿಗೆ. ಕಡೆಗೆ ಆ ಜಾಯಂತೆಯರ ಉಪದೇಶ ಹನ್ನೊಂದನೇ ಸ್ಕಂದದಲ್ಲಿ ಬರ್ತದೆ. ಅದನ್ನೆಲ್ಲ ಕೇಳಿ ಅವನ ಆ ಭಾವನೆ ಹೊರಟೋಗಿ ಕೃಷ್ಣ ಸರ್ವೋತ್ತಮನಾದ ಭಗವಂತ ಅಂತ ಗೊತ್ತಾಗಿ ತಾನು ಆ ಭಗವಂತನನ್ನ ನೆನೆದು ವಾಸುದೇವ ಭಗವಂತರಿದ. ದೇವಹೂತಿ ದೇವಹೂತಿ ಕಪಿಲ ವಾಸುದೇವನನ್ನ ತನ್ನ ಮಗ ತನ್ನ ಮಗ ಅಂತ ತಿಳ್ಕೊಂಡ್ಲು. ಅವನಿಂದ ಉಪದೇಶವನ್ನ ಪಡೆದ್ಲು. ಇದು ಮೂರನೇ ಸ್ಕಂದದಲ್ಲಿ ಬರ್ತದೆ. ಆ ಕಪಿಲ ವಾಸುದೇವ ತಾನು ಉಪದೇಶ ಕೊಟ್ಟ ಉಪದೇಶ ಕೊಟ್ಟ ಅಮ್ಮ ನಾನಿನ್ನು ಬರ್ತೇನೆ ಅಂತ ಹೊರಟ. ಅವಾಗ ಅತ್ತಿದ್ದಾಳಂತೆ. ಹೇಗೆ ಅಂತ ಹೇಳಿದ್ರೆ ಅದೇ ಹೇಳ್ತಾರೆ, ಗಂಡನನ್ನು ಕಳ್ಕೊಂಡಾಗ್ಲೂ ಅವಳು ಅಷ್ಟು ಅಳ್ಳಿಲ್ವಂತೆ. ಯಾವ ರೀತಿ ಕರುವನ್ನ ಕಳ್ಕೊಂಡ ಹಸು ಅಳುತ್ತದೆ ಆ ರೀತಿ ಅತ್ತಿದ್ದಾಳಂತೆ. ಆಮೇಲೆ ಅವಳು ಧ್ಯಾನದಲ್ಲಿ ನಿಂತಲು. ಯಾರನ್ನು ಧ್ಯಾನ ಮಾಡಿದ್ದು ಅಂದ್ರೆ ತನ್ನ ಮಗನನ್ನೇ. ಆದರೆ ಮಗ ಅಂತಲ್ಲ, ದೇವರು ಅಂತ ಅಂತ ಹೇಳಿದ್ರೆ ಆಗ ಅವಳು ಮಗ ಅಂತ ಈ ಲೌಕಿಕವಾದ ಸಂಬಂಧವನ್ನಿಟ್ಟುಕೊಂಡು ಧ್ಯಾನ ಮಾಡಲಿಲ್ಲ, ಸರ್ವೋತ್ತಮನಾದ ಭಗವಂತ ಅಂತ ಧ್ಯಾನ ಮಾಡಲಿಲ್ಲ. ಇದೇ ಭಕ್ತಿ. ಸ್ನೇಹ ಭಕ್ತಿಗೆ ಯಾವ ರೀತಿ ತಿರುಗುತ್ತದೆ ಅಂತ ಹಾಗೆ ದೇವರನ್ನು ಪಡೆದ್ಲು. ಆದರೆ ನೋಡಿ, ನಮ್ಮ ಜೀವನದಲ್ಲಿ ಈಗ ಯಾವ ರೀತಿಯಿಂದಲಾದರೂ ದೇವರಲ್ಲಿ ಭಕ್ತಿ ಬರ್ಲಿಕ್ಕೆ ಸಾಧ್ಯ ಉಂಟು. ಭಯಾತ್ ಕಂಸಃ. ನೋಡಿ, ಭಯದಿಂದ ಭಕ್ತಿ ಬರ್ಲಿಕ್ಕೆ ಸಾಧ್ಯ ಉಂಟು. ನಿಮಗೆ ಉದಾಹರಣೆಗೆ ಹೇಳುವುದಾದ್ರೆ ಕಂಸ ಅಂತ ಹೇಳ್ತಾರೆ. ಕಂಸನಿಗೆ ಕೃಷ್ಣನ ಭಯ ಭಯ ಭಯ. ಕೂತಾಗ ನಿಂತಾಗ ಮಲಗಿದಾಗ ಕೃಷ್ಣನ ಭಯ. ಯಾರಿಗೆ ಅಂತ ಹೇಳಿದ್ರೆ ಭಯದಿಂದ ಕಂಸ ಪಡೆದದ್ದಲ್ಲ, ಕಂಸನೊಳಗೆ ಭೃಗು ಇದ್ದ, ಭೃಗು ಮಹರ್ಷಿ. ಆ ಭೃಗು ಮಹರ್ಷಿ ಒಳಗಿನಿಂದ ಭಕ್ತಿ ಮಾಡ್ತಾ ಇದ್ನಂತೆ. ಯಾಕೆ ಭೃಗು ಮಹರ್ಷಿ ಯಾಕೆ ಹೋಗಿ ಸೇರ್ಕೊಂಡಿದ್ದ ಅಂತ ಹೇಳಿದ್ರೆ ಕಂಸನೊಳಗೆ ಅಂತ ಹೇಳಿದ್ರೆ, ಅವನು ತ್ರಿಮೂರ್ತಿಗಳಲ್ಲಿ ಯಾವ ದೊಡ್ಡವರು ಅಂತ ನೋಡಿ ಪರೀಕ್ಷೆ ಮಾಡ್ಲಿಕ್ಕೆ ಹೋಗಿ ವಿಷ್ಣುವಿನ ಎದೆಗೆ ಒದ್ದಿದ್ದ.
ಆ ಪಾಪದಿಂದಾಗಿ ಇಲ್ಲಿ ಬಂದು ಸೇರ್ಕೊಂಡಿದ್ದಾನೆ ಈ ಕಂಸನೊಳಗೆ. ಅವನು ಯಾವಾಗ ನೋಡಿ ಈ ಕಂಸ ಕೃಷ್ಣನನ್ನು ಹೇಳು, ಕೃಷ್ಣ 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 ಅಂತ ಹೇಳ್ತಾ ಇದ್ದಾನೆ. ಕೃಷ್ಣ ಹುಡ್ತಾನೆ ನನ್ನನ್ನು ಕೊಲ್ತಾನೆ, ಕೃಷ್ಣ ಹುಡ್ತಾನೆ ನನ್ನನ್ನು ಕೊಲ್ತಾನೆ ಅಂತ ಒಳಗಿನಿಂದ ಅದನ್ನೇ ಇವನು ಸ್ಮರಣೆ ಮಾಡ್ತಾ ಇದ್ದ. ಯಾರು ಒಳಗಿದ್ದಂತಹ ಭೃಗು ಭಯದಿಂದ. ಆದರೆ ಆ ಭಯವೇ ಭಕ್ತಿಯಲ್ಲಿ ಪರ್ಯವಸಾನ ಆಯ್ತು ಅವನಿಗೆ. ಮೊದಲು ಭಯ, ಯಾವ ರೀತಿ ನಾ ಕೀಟವನ್ನು ನೋಡಿದ್ವಲ್ವ, ಕೀಟದ ಕತೆ ನೋಡಿ, ಮೊದಲು ಭಯ, ಭಯದಿಂದ ಶುರುವಾದದ್ದು ಮತ್ತೆ ಭಕ್ತಿಯಲ್ಲಿ ಪರಿವಸಾನ ಆಯ್ತು, ಮುಗೀತು. ನಮ್ಮ ಜೀವನದಲ್ಲೂ ಕೆಲವರಿಗೆ ಹಾಗೆ ಆಗ್ಬೋದು. ಮೊದಲು ದೇವರು ಅಂದ್ರೆ ಭಯ, ದೇವರು ಅಂದ್ರೆ ಬರೀ ಭಯ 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 ಅಷ್ಟೇ ಇರ್ತದೆ. ಭಯದಿಂದಲೇ ದೇವಸ್ಥಾನಕ್ಕೆ ಬರ್ತಾರೆ ಮೊದಲು. ಅಲ್ಲಿವರೆಗೆ ದೇವಸ್ಥಾನಕ್ಕೂ ಬರಲಿಲ್ಲ. ಆದರೆ ಯಾರು ದೇವಸ್ಥಾನ ಕರ್ಕೊಂಬಂದ್ರು, ಬರ್ಬೇಕಾದ್ರೆ ನಾವು ಬರ್ಬೋದಾ, ಇಲ್ಲಿಗೆಲ್ಲ ಬರ್ಬೋದಾ, ತೊಂದರೆ ಇಲ್ವಾ, ಏ ಬನ್ರಿ ತೊಂದರೆ ಇಲ್ಲ, ನೀವು ಬರ್ಬೇಕಾದ್ರೇನೆ ಪಾಪ ಭಯ, ಅವ್ರಿಗೇನೋ ಭಯ ಅಂದ್ರೆ ನೋಡಿ, ಈ ಭಯದ ಹಿಂದೆ ಏನಿದೆ ಅಂತ ಹೇಳಿದ್ರೆ ದೇವರ ಬಗ್ಗೆ ಏನೋ ಒಂದು ಗೌರವ ಇದೆ. ಗೌರವ ಇರುವುದರಿಂದಲೇ ಭಯ ಇರುವುದು. ಒಂದೊಮ್ಮೆ ಗೌರವ ಇಲ್ಲದೆ ಇದ್ರೆ ಈ ಭಯವೂ ಇರೋಲ್ಲ, ಆ ಇದೇನು ಅಂತೇಳಿ ಚಪ್ಪಲ್ ಹಾಕೊಂಡು ದೇವಸ್ಥಾನದೊಳಗೆ ಬರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಗೌರವವೇ ಇಲ್ಲ. ಅಂದ್ರೆ ನೋಡಿ, ವಾಸ್ತವಿಕವಾಗಿ ಒಳಗಿನಿಂದ ಇದೆ ಒಂದು ಸಣ್ಣ ಭಕ್ತಿ, ಆದರೆ ಅದು ಈ ಭಯ ಇದೆಯಲ್ವಾ, ಭಯದಿಂದ ಸ್ವಲ್ಪ ಹೊರಗೆ ಬರ್ತಾ ಇದೆ. ಅಂದ್ರೆ ನೋಡಿ, ಭಯದ ಮೂಲಕ ಭಕ್ತಿ ಹೊರಗೆ ಬರ್ತಾ ಇದೆ. ಅದಕ್ಕೋಸ್ಕರ ನಾವು ಒಳಗೆ ಬರ್ಬೋದಾ, ದೇವ್ರ ಹತ್ರ ಬರ್ಬೋದಾ, ಒಳಗೆ ಕರ್ಕೊಂಬಂದ್ರು, ಒಳಗೆ ಕರ್ಕೊಂಬಂದ್ರು ಕೂಡ ಏನೋ ಒಂಥರ ಭಯದಿಂದಲೇ ನಿಂತಿದ್ದಾನೆ ದೇವ್ರ ಹತ್ರ. ಏನು ನಾವು ಏನಾಗ್ಬಿಡುತ್ತೋ ಏನೋ, ಏನು ಕಥೆಯೋ ಅಂತ. ಏ ಏನು ಹೆದರ್ಕೊಂಬೇಡ ಅಂತ ಏನೊಂಚೂರು ದೇವ್ರ ಬಗ್ಗೆ ನಾವು ಹೇಳುದು ಕೇಳ್ದ, ಕೇಳಿ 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 ಏನಾಯಿತು, ಭಯ ದೂರ ಆಯಿತು, ಭಕ್ತಿ ಹೆಚ್ಚಾಯಿತು. ಅದನ್ನು ನೋಡಿ, ಭಯದಿಂದ ಶುರುವಾದದ್ದು ಭಕ್ತಿಯಲ್ಲಿ ಮುಗೀತು. ಹೀಗೆ ಕೆಲವರೇನು ಅಂತ ಹೇಳಿದ್ರೆ ಭಯಾತ್ ಕಂಸಃ, ಭೃಗು ಮಹರ್ಷಿಗೆ ಕಂಸನೊಳಗೆ ಕೂತವನು ಭಯದಿಂದ ಭಕ್ತಿ ಮಾಡಿ ದೇವರನ್ನು ಪಡೆದ. ಅದೇ ರೀತಿ ದ್ವೇಷ ತೈದ್ಯಾದಯೋ ನೃಪಾಹ, ಶಿಶುಪಾಲನೆ ಮೊದಲಾದವರು ದ್ವೇಷ ಮಾಡಿ ದೇವರನ್ನು ಪಡೆದರು. ಅಂದ್ರೆ ದ್ವೇಷಯುಕ್ತವಾದ ಭಕ್ತಿ. ನಿಮಗೆ ಹೊರಗಿನಿಂದ ಬೈಯುವಂತೆ ಕಾಣಬಹುದು, ಆದರೆ ನಿಜವಾಗ್ಲೂ ಬೈಯುವುದಲ್ಲ ಅದು. ಆರು ಬದುಕಿದರಯ್ಯ ಹರಿ ನಿನ್ನ ನಂಬಿ, ತೋರು ಈ ಜಗದೊಳಗೆ ಒಬ್ಬರನು ಕಾಣೆ. ಇದು ದೇವರಿಗೆ ಹೊಗಳಿದ್ದ ತೆಗಳಿದ್ದ. ದೇವರ ಮುಂದೆ ಕೂತ್ಕೊಂಡು ಈಗ ಪದ್ಯ ಹೇಳಿದ್ರೆ ಏನರ್ಥ? ಆರು ಬ ನಿನ್ನ ನಂಬಿ ಯಾರು ಬದುಕಿದಾರಯ್ಯ ಅಂತ. ಕಡೆಗೆ ಎಲ್ಲಿವರೆಗೆ ಅಂದ್ರೆ ತಿರಿದುಂಬ ದಾಸರ ಕೈಲಿ ಕಪ್ಪವ ಕೊಂಬೆ ಗರುಡ ವಾಹನ ನಿನ್ನ ಚೆರಿಯ ಬರಿಯೇ ಸಿರಿ. ಅದನ್ನ ಹೇಳ್ತಾರೆ, ನಿನ್ನ ಮೈ ನನಗೇನು ಗೊತ್ತಿಲ್ಲಪ್ಪ ಅಂತ. ನಿನ್ನನ್ನು ನಂಬಿದರೆ ಹೇಳ್ತಾರೆ, ತಿರುಪೆಯೂ ಹುಟ್ಟಲೊಲ್ಲದು ಕೇಳೋ ಹರಿಯೇ.
ನಿನ್ನನ್ನು ನಂಬಿ ಹೋದ್ರೆ ಭಿಕ್ಷೆಯೂ ಸಿಗಲ್ಲ ಹೋಗು ಅಂತ. ನಿನ್ನ ಯಾರು ನಂಬಿದಾರಯ್ಯ, ಹರಿ ನಿನ್ನ ನಂಬಿ ಅಂತ. ಅಂದ್ರೆ ನೋಡಿ, ವಾಸ್ತವಿಕವಾಗಿ ಇದು ನೋಡಿದರೆ ದೇವರ ಬೈಗುಳ ಇದ್ದಾಗ ಕಾಣಿಸ್ತದೆ. ಪರದೇಶಿ ನೀನು ಸ್ವದೇಶಿ ನಾನು, ನೀನು ಪರದೇಶಿ ನಾನು ಸ್ವದೇಶಿ ಅಂದ್ರೆ ನೋಡಿ ಈ ರೀತಿ ಇದು ದೇವರಿಗೆ ಬೈಗುಳವಾ ಹೊಗಳಿಕೆಯ, ನಿಂದಾಸ್ತುತಿ ಅಂತ. ಅಂದ್ರೆ ಹೊರನೋಟಕ್ಕೆ ನಿಂದೆ, ಒಳಗಿನಿಂದ ಸ್ತುತಿ ಇದು ದೇವರಲ್ಲಿ. ಇಲ್ಲಿ ಯಾರು ಬದುಕಿದಾರಯ್ಯ ಹರಿನ ನಂಬಿ, ನಿನ್ನ ನಂಬಿ ಯಾರಯ್ಯ ಬದುಕಿದ್ರು? ಮತ್ತೆ ಎಲ್ಲ ಮೋಕ್ಷವೇ ಪಡೆದವರು. ಯಾರು ಇಲ್ಲಿ ಬದುಕಿದವರಲ್ಲ, ಮೋಕ್ಷ ಪಡೆದವರೇ. ಅದೇ ಕೇಳಿದ್ದು, ನಿನ್ನನ್ನು ನಂಬಿದ್ರೆ ಒಂದು ತಿರುಪೆಯೋ ಹುಟ್ಟಲೊಲ್ಲದು, ಒಂದು ಭಿಕ್ಷೆಯೋ ಸಿಗಲ್ಲ. ಯಾಕಂದ್ರೆ ಭಿಕ್ಷೆ ಎಲ್ಲ ಸಂಪತ್ತೇ ಸಿಗ್ತದೆ ಕುಚೇಲನಿಗೆ ಸಿಕ್ಕದಾಗೆ. ನೋಡಿ ಹೇಗೆ ಒಳಗಿನಿಂದ ಸ್ತುತಿ ಅದು. ನೋಡಿ ಹಾಗೆ ಈ ಶಿಶುಪಾಲ ಮುಂತಾದವರೆಲ್ಲ ಹೊರಗಿನಿಂದ ಬೈತಾ ಇದ್ರು. ಆದ್ರೆ ಇವಾಗ ಉದಾಹರಣೆಗೆ Bhagavata ದಲ್ಲಿ ಬರ್ತದೆ ಶಿಶುಪಾಲ ಬರುವ ಬೈಯುವಂಥದ್ದು. ಇವನು ಸ್ವೈರ ವರ್ತಿ ಗುಣೇರ್ಹೀನಃ ಸ್ವೈರವರ್ತಿ. ಇವನಿಗೆ ಕೃಷ್ಣ ಇದ್ದಾನಲ್ವಾ, ಕೃಷ್ಣನಿಗೆ ಯಾಕೆ ಅಗ್ರ ಪೂಜೆ ಮಾಡ್ತಾ ಇದ್ದೀರಿ? ಯಾಕಂತ ಹೇಳಿದ್ರೆ ಅವನು ಖುಷಿ ಬಂದಾಗಿರ್ತಾನೆ, ತನಗೆ ಯಾವ ರೀತಿ ಕಾಣಿಸ್ತದೋ ಆ ರೀತಿ ಇರ್ತಾನೆ. ಹೊರಗಿನಿಂದ ಏನಂದ್ರೆ ಹೇಳೋರು ಕೇಳೋರು ಯಾರೂ ಇಲ್ಲ ಇವನಿಗೆ ಕೃಷ್ಣನಿಗೆ ಅಂತ. ಸತ್ಯ ಅಲ್ವಾ? ಯಾಕಂತ ಹೇಳಿದ್ರೆ ಕೃಷ್ಣ ಸ್ವತಂತ್ರ ಅಲ್ವಾ? ಸ್ವತಂತ್ರ ಆದ್ರಿಂದ ಅವನಿಗೆ ಕೇಳುವವರು ಯಾರು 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 ಇಲ್ಲ. ಹೌದು ನೋಡಿ, ಅವನು ಹೇಳ್ತಾ ಇರೋ ಸತ್ಯವೇ. ಗುಣೈರ್ಹೀನಃ ಗುಣೈರ್ಹೀನಃ ಅಂತ ಹೇಳ್ತಾನೆ. ಅಂತ ಹೇಳಿದ್ರೆ ಇವನಲ್ಲಿ ಒಂದೇ ಒಂದು ಒಳ್ಳೆ ಗುಣ ಇಲ್ಲ ಅಂತ. ಮೇಲು ನೋಟಕ್ಕೆ ಕಾಣುವ ಬೈಗುಳ, ಒಳಗಿನಿಂದ ನೋಡಿದ್ರೆ ಹೌದು ಸಾತ್ವಿಕ ರಾಜಸ ತಾಮಸ ಗುಣಗಳಿಲ್ಲ ದೇವರಲ್ಲಿ. ಅದರ ನೋಡಿ ಒಳಗಿನಿಂದ ಅವೆಲ್ಲವೂ ದೇವರ ಸ್ತುತಿ. ಈ ರೀತಿ ದ್ವೇಷ ಅದಕ್ಕೆ ಹೇಳ್ತಾರೆ, ದ್ವೇಷದಿಂದಲೂ ಕೂಡ ಭಕ್ತಿ ಮಾಡ್ಲಿಕ್ಕೆ ಸಾಧ್ಯ ಇದೆ ದೇವರಲ್ಲಿ. ಅಂದ್ರೆ ಒಳಗೇನಂತ ಭಕ್ತಿ ಇರ್ತದೆ, ಆದ್ರೆ ಹೊರಗಿನಿಂದ ದ್ವೇಷ. ಅದೇ ಆ ಕೀಟವನ್ನು ನೋಡಿದ್ವಲ್ವಾ, ಕೀಟಕ್ಕೆ ನೋಡಿ ಒಳಗಿನಿಂದ ದ್ವೇಷ, ನನ್ನನ್ನು ನನ್ನ ಮನೆಯಿಂದ ತಗೊಂಬಂದಿದೆ ತಗೊಂಬಂದಿದೆ ಅಂತ. ಆದ್ರೆ ಒಳಗಿನಿಂದ ಹೊರಗಿನಿಂದ ದ್ವೇಷ, ಒಳಗಿಂದ ಪ್ರೀತಿ, ಈ ರೀತಿಯೂ ಕೂಡ ಇರ್ತದೆ. ಕೆಲವರು ಹಾಗೆ ಇವಾಗ ನೋಡಿ, ಮಕ್ಕಳು ಮಕ್ಕಳು ಹಠ ಮಾಡೋದು ಯಾರ ಹತ್ರ ಹೇಳಿ? ಅಮ್ಮನ ಹತ್ರನೇ. ಅಮ್ಮನ ಹತ್ರನೇ ಹಠ ಮಾಡೋದು. ಯಾಕಂದ್ರೆ ಅಮ್ಮನ ಹತ್ರನೇ ಪ್ರೀತಿ ಹೆಚ್ಚು, ಅಪ್ಪನ ಹತ್ರ ಹೋಗಲ್ಲ. ನೋಡಿ, ಅಪ್ಪ ಏನ್ ಕೊಟ್ಟು ತಿಂತವೆ, ಅಮ್ಮ ಬಂದ ಕೂಡಲೇ ಹಠ ಹೆಚ್ಚು, ಇಲ್ಲ ನಾನು ತಿನ್ನಲ್ಲ, ಯಾಕಂದ್ರೆ ದ್ವೇಷದ ಹಾಗೆ ತೋರಿಸ್ಕೊಳ್ಳೋದು. ಹಾಗಂತ ಅಮ್ಮ ಇಲ್ದಿದ್ರೆ ಆಗುದಿಲ್ಲ. ನೋಡಿ, ಈ ರೀತಿ ವಾಸ್ತವಿಕ ಒಬ್ಬರಿದ್ರು ಇದೇ ರೀತಿ ಅವ್ರ ಮಕ್ಕಳೇ ಹೇಳಿದ್ದ ಕಥೆ ಇದು. ದೊಡ್ಡ ನಿಜವಾಗ್ಲೂ ಕೂಡ ಚೆನ್ನಾಗಿ ಸಾಧನೆ ಮಾಡಿದವರು ಅವರು, ಬಹಳ ಮಡಿ ಆಚಾರವಂತರು ಮುಂತಾದವರು. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಊಟಕ್ಕೆ ಕೂತ್ರೆ ಮೊದಲೇ ಎಲ್ಲ ಹಾಕಿಬಿಡ್ಬೇಕು ಎಲೆಗೆ. ಅವ್ರು ಊಟಕ್ಕೆ ಕೂತ ಮೇಲೆ ಏನು ಹಾಕ್ಲಿಕ್ಕಿಲ್ಲ, ಮೂವತ್ತೆರಡು ತುತ್ತು ತುಂದಿ ಎದ್ದು ಬಿಡುವಂಥದ್ದು, ಆ ರೀತಿ ಇದ್ದವರು. ಆದರೆ ಇಷ್ಟೆಲ್ಲ ಆಚಾರ ಮಾಡ್ತಾ ಇದ್ರು ಕೂಡ ದುರ್ವಾಸ ಮುನಿ ಸಿಕ್ಕಾಪಟ್ಟೆ ಕೋಪ. ಆ ಕೋಪ ಯಾರ ಮೇಲೆ? ಹೆಂಡತಿ ಮೇಲೆ. ಇನ್ಯಾರ ಮೇಲೆ ಇಲ್ಲ ನೋಡಿ, ಹೆಂಡತಿ ಮೇಲೆ ಸಿಕ್ಕಾಪಟ್ಟೆ ಕೋಪ. ಆ ಹೆಂಡತಿ ಮಾತ್ರ ಅಷ್ಟೇ ತಾಳ್ಮೆ.
ಇವ್ರಿಗೆ ಹೇಗೆ ಬೇಕೋ ಆ ರೀತಿ ನೋಡಿ. ಏಕಾದಶಿ ಕಂಪ್ಲೀಟ್ ರಾತ್ರಿ ಜಾಗರಣೆ ಮಾಡಿ ದ್ವಾದಶಿ ದಿನ ಬೆಳಗ್ಗೆ ಒಬ್ಬ ಬ್ರಾಹ್ಮಣನ ಊಟ ಹಾಕಿಯೇ ಊಟ ಮಾಡೋರು. ಆ ರೀತಿ ಇದ್ದವರು, ಒಳ್ಳೆ ಸಾಧನೆಯನ್ನು ಮಾಡಿದವರು. ಆದರೆ ಹೆಂಡತಿ ಬಗ್ಗೆ ಅಷ್ಟು ಕೋಪ, ಏನು ಮಾಡಿದ್ರು ದ್ವೇಷ ಕೋಪ ಆ ರೀತಿ ನಿಮಗೆ ಎದುರಿನಿಂದ. ಆದರೆ ಈ ದ್ವೇಷ ಕೋಪ ಎಲ್ಲ ಹೇಳ್ತೇವಲ್ವಾ, ಇದು ಪ್ರೀತಿಯಿಂದಲೇ ಬಂದದ್ದು. ಯಾಕೆ ಅಂತ ಕೇಳ್ತೀರಾ? ಅವ್ರ ಮಕ್ಕಳು ಹೇಳಿದ, ಆಚಾರ್ಯ ನೀವು ನಂಬ್ತೀರೋ ಇಲ್ವೋ, ಅಮ್ಮ ಮೊದಲು ಹೊರಟೋದ್ರು, ನಮ್ಮಮ್ಮ ಹೋದ್ಮೇಲೆ ನಮ್ಮ ತಂದೆ ಮಗುವಿನಾಗ ಆದ್ರು ಅಂತ ಹೇಳಿ. ಕೋಪ ಅಂದ್ರೇನೆ ಗೊತ್ತಿಲ್ವಂತೆ ನೋಡಿ, ಕೋಪ ಅಂದ್ರೆ ಏನು ಅಂತಾನೆ ಗೊತ್ತಿಲ್ವಂತೆ. ಆದರೆ ಇದಕ್ಕೇನ್ರಿ ಕಾರಣ? ಮೊದಲು ಅಷ್ಟ ಕೋಪ ಇದ್ದದ್ದು ಆಮೇಲೆ ಎಲ್ಲ ಹೋಯ್ತು. ಅದೇ ಅದು ಆ ಪ್ರೀತಿಯ ಆ ರೀತಿ ಬರ್ತಾ ಇದ್ದದ್ದು, ಕೋಪದ ರೀತಿಯಿಂದ ಬರ್ತಾ ಇದ್ದದ್ದು. ಆದರೆ ಹೆಂಡತಿ ಹೋದ್ಮೇಲೆ ಇಲ್ಲ, ಆಮೇಲೆ ಆ ಪ್ರೀತಿ ಹೊರಟೋಯ್ತಲ್ವಾ, ಕೋಪ ಹೊರಟೋಯ್ತು. ನೋಡಿ ಈ ರೀತಿ ನಿಮಗೆ ಎಲ್ಲಿವರೆಗೆ ಅಂದ್ರೆ, ಆಮೇಲೆ ಹೆಂಡತಿ ಹೋಗಿ ಒಂದು ವರ್ಷದೊಳಗೆ ಇವ್ರು ಹೋಗಿದ್ದಾರೆ. ಆದರೆ ನೋಡಿ ಇದ್ದಾಗ ಅಷ್ಟು ಕೋಪ. ಈ ರೀತಿ ಒಂದು ರೀತಿ ಕೋಪಯುತವಾದ ಭಕ್ತಿ, ದ್ವೇಷಯುತವಾದ ಭಕ್ತಿ ಸಾಧ್ಯ ಇದೆ, ಈ ರೀತಿ ಮಾಡ್ಲಿಕ್ಕೂ ಸಾಧ್ಯ ಇದೆ. ಆದರೆ ಏನಂದ್ರೆ ಕಡೆವರೆಗೂ ದ್ವೇಷವೇ ಉಳ್ಕೊಂಡಿರೋಲ್ಲ, ಆ ದ್ವೇಷ ಹೊರಟೋಗ್ತದೆ, ಕಡಿಮೆ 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 ಆಗ್ತಾ ಬರ್ತದೆ, ಭಕ್ತಿ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಬರ್ತದೆ, ದೇವರಲ್ಲಿ ಪ್ರೀತಿ ಹೆಚ್ಚಾಗ್ತಾ ಬರ್ತದೆ. ಆ ರೀತಿ ಶಿಶುಪಾಲಾದಿಗಳು ಆ ರೀತಿ ಮಾಡಿದವರು ಅವರು. ಸಂಬಂಧಾದ ವೃಷ್ಣಯ ನೋಡಿ, ಇನ್ನೊಂದು ರೀತಿಯಿಂದಲೂ ದೇವರಲ್ಲಿ ಭಕ್ತಿ ಬರ್ಲಿಕ್ಕೆ ಸಾಧ್ಯ ಇದೆ. ಯಾವ ರೀತಿ ಅಂದ್ರೆ ಸಂಬಂಧದಿಂದ. ಯಾದವರಾಗಿ ನೋಡಿ, ಯಾದವರು ಕೂಡ ಕೃಷ್ಣನಲ್ಲಿ ಭಕ್ತಿ ಮಾಡಿದವರೇ. ಹೇಗಂತ ಹೇಳಿದ್ರೆ ಸಂಬಂಧದಿದೆ, ಕೃಷ್ಣ ನಮ್ಮ ಕುಟುಂಬದವನು, ಕೃಷ್ಣ ನಮ್ಮ ಕುಲದವನು, ನಮ್ಮ ಕುಲದವನು, ನಮ್ಮ ಕುಲದವನು. ನೋಡಿ ಈ ರೀತಿ ತಿಳ್ಕೊಂಡು ಅವರು ಭಕ್ತಿ ಮಾಡಿದವರು. ನಮ್ಮ ಕುಲದವನು ಅಂತ ಹೇಳಿದ್ರೆ ಬರೀ ನಮ್ಮ ಬಂಧು ಅಂತ ಅಷ್ಟೇ ಅಲ್ಲ, ಮತ್ತೆ ನಮ್ಮ ಕುಲದಲ್ಲಿ ಬಂದ ಭಗವಂತ. ಹಾಗೆ ಅವನಲ್ಲಿ ಸರ್ವೋತ್ತಮವಾದ ಭಕ್ತಿಯನ್ನೇ ಮಾಡಿದವರು. ಎಲ್ಲಕ್ಕಿಂತ ಧರ್ಮರಾಜನಿಗೆ ಹೇಳ್ತಾ ಇದ್ದಾರೆ ನಾರದರು, ಸ್ನೇಹಾತ್ಯೂಯಂ, ನೀನ್ ಹೇಗಯ್ಯ, ನೀವೆಲ್ಲರೂ ಪಾಂಡವರು, ಸ್ನೇಹಯುತವಾದ ಭಕ್ತಿ ದೇವರಲ್ಲಿ. ಅದಕ್ಕೋಸ್ಕರ ನೋಡಿ ಧರ್ಮರಾಜಾದಿಗಳಿಗೆ ಏನು ಮಾಡಬೇಕಾದ್ರೂ ಕೃಷ್ಣ ಬೇಕೇ ಬೇಕು. ಧರ್ಮರಾಜನಿಗಂತೂ ಏನಾದ್ರೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ ಕೃಷ್ಣ ಬೇಕು, ಕೃಷ್ಣನನ್ನು ಕರಿಬೇಕು, ಕೃಷ್ಣ ಮಾಡೋಣ, ನೀನು ಹೇಳಿದ್ರೆ ನನ್ನ ನಂಬಿಕೆ, ನೀನು ಹೇಳಿದ್ರೆ ನನಗಾಗುತ್ತೆ. ನೋಡಿ ಇಷ್ಟು ಸ್ನೇಹ, ಆ ಸ್ನೇಹಯುತವಾದ, ಅದಕ್ಕೆ ಎಂಥ ಭಕ್ತಿ, ಸ್ನೇಹಯುತವಾದ ಭಕ್ತಿ ಅಂತ ಹೇಳಿದ್ರೆ ಏನೇ ಆಗಲಿ ಕಡೆ ಕೃಷ್ಣನಿಗೆ ಅರ್ಪಣೆ ಮಾಡೋದು. ಇಡೀ ಮಹಾಭಾರತ ಯುದ್ಧ ಮುಗೀತು, ಎಲ್ಲ ಆಯಿತು. ಕಡೆಗೆ ಬಂದು ಧರ್ಮರಾಜನನ್ನ ಕೃಷ್ಣ ಹೊಗಳ್ತಾನೆ, ಧರ್ಮರಾಜ ಧನ್ಯ ಕಣೆಯ ನೀನು, ಯಾಕಂತ ಹೇಳಿದ್ರೆ ಎಂಥ ಗೆಲುವನ್ನು ಸಂಪಾದನೆ ಮಾಡಿದ್ಯಾ, ದುರ್ಯೋಧನಾದಿಗಳನ್ನ ಸೋಲಿಸಿಬಿಟ್ಟಿಯಾ, ಇವತ್ತು ನೀನು ಚಕ್ರವರ್ತಿ, ಇಡೀ ಬ್ರಹ್ಮಾಂಡದ ಚಕ್ರವರ್ತಿ ಅಲ್ಲ, ಇಡೀ ಭೂಮಿಯ ಚಕ್ರವರ್ತಿ. ಈ ರೀತಿ ಹೊಗಳಿದ್ರೆ ಧರ್ಮರಾಜ ಕೈ ಜೋಡಿಸಿ ಹೇಳ್ತಾನೆ, ಅಲ್ಲ ನಿನ್ನ ಪ್ರಸಾದ ಸ್ವಾಮಿ ಅಂತ. ಅದನ್ನು ನೋಡಿ ಕೃಷ್ಣನಲ್ಲಷ್ಟು ಭಕ್ತಿ, ಸ್ನೇಹಯುತವಾದ ಭಕ್ತಿ. ಎಂಥ ಸ್ನೇಹ ಇತ್ತು ಅಂದ್ರೆ ಅದಕ್ಕಾಗಿಯೇ ಅವರಿದ್ದದ್ದು ಕೃಷ್ಣ ಇರುವ ತನಕ ಮಾತ್ರ ಭೂಮಿಯಲ್ಲಿ.
ಕೃಷ್ಣ ಹೊರಟ್ನ, ಕೃಷ್ಣ ಅವತಾರ ಸಮಾಪ್ತಿ ಮಾಡಿದ್ನ ಸುದ್ದಿ ಅರ್ಜುನ ಹೇಳಿದ ಕೂಡ ನಾವೇನಿರಬಾರದು ಅಂತ ಹೇಳಿದ್ರು. ಮೊದಲೇ ಪ್ರತಿಜ್ಞೆ ಮಾಡಿದರು, ಕೃಷ್ಣ ಇರುವ ತನಕ ನಾವು ಭೂಮಿಯಲ್ಲಿರ್ತೇವೆ, ಕೃಷ್ಣ ಹೊರಟ ಮೇಲೆ ನಾವಿರಲ್ಲ. ಅವರು ಅಂದ್ರೆ ಸ್ನೇಹ ಅಂದ್ರೆ ಇದು ಬಿಡಲಾರದ ನಂಟು. ಬಿಡಲಾರದ ನಂಟು ಅಂದ್ರೆ ನಂಟೆ, ಕೃಷ್ಣನೊಟ್ಟಿಗೆ ಇವರು ಹೊರಟರು. ಆ ರೀತಿ ಭಕ್ತಿ ಮಾಡಿದವರು ಕೆಲವರು ಆ ರೀತಿ ಭಕ್ತಿ ಮಾಡ್ತಾರೆ ದೇವರಲ್ಲಿ, ಬಿಡಲಾರದ ನಂಟು. ಇನ್ನು ವಯಂ ಭಕ್ತ್ಯ ವಿಭೋ, ನಾರದರು ಹೇಳ್ತಾರೆ, ನೋಡು ಧರ್ಮರಾಜ, ನಾವು ಭಕ್ತಿ ಮಾಡ್ತಾ ಇದ್ದೇವೆ ನಮ್ಮಂಥವ್ರು, ಹೇಗೊತ್ತುಂಟ, ಇದ್ಯಾವುದೂ ಇಲ್ಲ, ಸಾಮಾನ್ಯವಾದ ಭಕ್ತಿ ನಮ್ಮ. ನೋಡಿ, ನಮ್ಮ ಭಕ್ತಿಯಲ್ಲಿ ಕಾಮ ಇಲ್ಲ, ದ್ವೇಷ ಇಲ್ಲ, ಸ್ನೇಹ ಇಲ್ಲ, ಇದ್ಯಾವುದೂ ಇಲ್ಲ, ಮತ್ತೆ ಸಾಮಾನ್ಯವಾದ ಭಕ್ತಿ, ಇದ್ಯಾವುದು ಸಂಬಂಧಗಳಿಲ್ಲದೆ ಇರುವಂತಹ ಭಕ್ತಿ ನಮ್ಮದು. ಹೇಗಂದ್ರೆ ಸರ್ವೋತ್ತಮನಾಗಿದ್ದಾನೆ ಭಗವಂತ ಅಂತ. ಅಂದ್ರೆ ಹೀಗೆ ಭಗವಂತ ಯಾವ ರೀತಿಯಿಂದಲಾದ್ರೂ ಭಕ್ತಿ ಅನ್ನೋದು ಬೇಕೇ ಬೇಕು. ಭಕ್ತಿ ಇಲ್ದಿದ್ರೆ ದೇವರಿಂದ ಅನುಗ್ರಹ ಆಗುವುದಿಲ್ಲ. ಆ ಭಕ್ತಿ ಬೇರೆ ಬೇರೆ ವಿಧದಿಂದ ಬರ್ಲಿಕ್ಕೆ ಸಾಧ್ಯತೆ ಉಂಟು. ಕಥಮೋಪಿ ನವೇನಸ್ಯ ಪಂಚಾನಾಂ ಪುರುಷಂ ಪ್ರತಿ ತಸ್ಮಾತ್ ಕೇನಾಪ್ಯುಪಾಯೇನ ಮನಃ ಕೃಷ್ಣೇ ನಿವೇಶಯೇತ್. ನೀನು ಯಾವ ವೇನನ ವಿಷಯ ಹೇಳಿದ್ಯಾ? ವೇನ ನರಕಕ್ಕೆ ಹೋಗ್ಲಿಕ್ಕೆ ಕಾರಣ ಏನು ಗೊತ್ತುಂಟ? ಇಲ್ಲಿ ನಾನು ಹೇಳಿದ್ನಲ್ವಾ, ಇಂಥ ಯಾವುದೇ ವಿಧವಾದ ಭಕ್ತಿಯನ್ನು ಒಂದು ದೇವರಲ್ಲಿ ಮಾಡಲಿಲ್ಲ. ಸ್ನೇಹಯುತವಾದ ಭಕ್ತಿಯನ್ನು ಮಾಡಲಿಲ್ಲ, ದ್ವೇಷಯುತವಾದ ಭಕ್ತಿಯನ್ನು ಮಾಡಲಿಲ್ಲ, ಕಾಮಯುತವಾದ ಭಕ್ತಿಯನ್ನು ಮಾಡಲಿಲ್ಲ, ಎಂಥ ಭಕ್ತಿಯನ್ನು ಮಾಡಲಿಲ್ಲ, ಸಾಮಾನ್ಯ ಭಕ್ತಿಯನ್ನು ಮಾಡಲಿಲ್ಲ. ಅದಕ್ಕೆ ನರಕ, ಅದು ಆ ಕಾರಣದಿಂದಲೇ ನರಕಕ್ಕೆ ಹೋದ ಅವನು. ಆ ಕಾರಣದಿಂದಾಗಿ ಕೇನಾಪ್ಯುಪಾಯೇನ ಮನಃಕೃಷ್ಣೇ ನಿವೇಶಯೇನ. ನಾವು ಜೀವನದಲ್ಲಿ ಮಾಡಬೇಕಾದದ್ದೇನೆಂದ್ರೆ ಹೇಗಾದ್ರೂ ದೇವರಲ್ಲಿ ಮನಸ್ಸು ನಿಲ್ಲಿಸಬೇಕು, ಮುಖ್ಯ ಅದು. ಮನವೇ ಮಾಧವನೋಳು ಮಮತೆಗಿರಲಿ, ತನು ಮನ ಧನಗಳ ತಾನೇ ನೀಡಿದ ಮ್ಯಾಲೆ ಮನಸಿಜ ಜನಕನು ಅನುದಿನ ಪೊರೆವ. ಇದೇ ನೋಡಿ, ಹೀಗೆ ಯಾಗಾದ್ರೂ ಮನಸ್ಸು ನಿಲ್ಲಿಸ್ಬೇಕು ದೇವರಲ್ಲಿ, ಅದು ಬಹಳ ಮುಖ್ಯ. ದೇವರಲ್ಲಿ ಮನಸ್ಸು ನಿಲ್ಲಿಸದೆ ಭಕ್ತಿ ಮಾಡುವುದಿಲ್ಲ, ಅದು ಭಕ್ತಿ ಅಲ್ಲ, ಅದು ಬೂಟಾಟಿಕೆ. ನಾವಿವತ್ತು ಹೊರಗಿಂದ ಎಲ್ಲ ಮಾಡ್ತೇವೆ. ಹೊರಗಿನಿಂದ ದೇವರ ಕೋಣೆ ಒಳಗೆ ಎಷ್ಟು ಹೊತ್ತು ಕೂತೆ ಅಂತ ಹೇಳುವುದು ಮುಖ್ಯ ಅಲ್ಲ, ಹೊರಗಿನಿಂದ ದೇವಸ್ಥಾನಕ್ಕೆ ಎಷ್ಟು ದಿನ ಹೋದೆ ಅಂತ ಹೇಳುವುದು ಮುಖ್ಯ ಅಲ್ಲ. ಮತ್ತೆ ದೇವರ ಒಳಗೆ ಕೂತಾಗ ನನ್ನ ಮನಸ್ಸು ಎಷ್ಟು ದೇವರ ಸಂಬಂಧ ಹೊಂದಿತು ಅದು ಮುಖ್ಯ. ದೇವಸ್ಥಾನಕ್ಕೆ ಹೋದಾಗ ಎಷ್ಟು ನಿಮಿಷ ದೇವರಲ್ಲಿ ನನ್ನ ಮನಸ್ಸು ನೆಟ್ಟಿತು ಅದು ಮುಖ್ಯ. ಅಷ್ಟೇ ನಿಮಿಷ ನಾವು ಭಕ್ತಿ ಮಾಡಿದ್ ನೋಡಿ. ಅದು ಬರೀ ನೆಟ್ಟು ದೇವರನ್ನ ನಾನು ಹೊಗಳಬೇಕು, ಒಳಗಿನಿಂದ ಸ್ತುತಿ ಮಾಡಬೇಕು, ಅದು ನಾನು ಮಾಡಿದ ಭಕ್ತಿ. ಆ ದೇವರಲ್ಲಿ ಮನಸ್ಸು ನಿಲ್ತಾ ಇಲ್ವಾ, ಪ್ರಯೋಜನ ಇಲ್ಲ. ಇವತ್ತು ನಮಗೇನಂತ ಹೇಳಿದ್ರೆ, ಅಯ್ಯೋ ಅವ್ರು ಅಷ್ಟು ಮಾಡಿದ್ರಿ, ದೇವರ ಬಗ್ಗೆ ಅಷ್ಟು ಮಾಡಿದ್ರು, ಅವ್ರಿಗೆ ಈ ರೀತಿ ಆಯ್ತಲ್ವಾ.
ಅಷ್ಟು ಮಾಡಿದ್ರು ಹೊರಗಿಂದ, ಒಳಗಿಂದ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಮನಸ್ಸು ಅನ್ನುವುದು ಹೊರಗೆ ಕಾಣುವುದಿಲ್ಲ, ಅದು ಒಳಗಿನ ವಸ್ತು. ಅದರಿಂದಾಗಿ ಆ ಮನಸ್ಸಿನಲ್ಲಿ ಇವನು ಏನು ಮಾಡಿದ್ರೂ ಗೊತ್ತೇ ಆಗೋಲ್ಲ. ಮನಸ್ಸನ್ನುವುದು ಬಹಳ ಮುಖ್ಯವಾಗಬೇಕು, ದೇವರಲ್ಲಿ ನಿಲ್ಲಬೇಕು. ನಿಲ್ಲಬೇಕು ಅಂದ್ರೆ ಸ್ವಚ್ಛವಾಗಿರಬೇಕು. ಸ್ವಚ್ಛವಾಗದೆ ದೇವರಲ್ಲಿ ಮನಸ್ಸು ನಿಲ್ಲುವುದಿಲ್ಲ. ನೋಡಿ, ಇದು ಬಹಳ ಸ್ಪಷ್ಟ ಹೇಳುದು. ಕೇನಾಪ್ಯುಪಾಯೇನ, ಯಾವ ರೀತಿಯಿಂದಲಾದರೂ ನಿಮಗೆ ದೇವರಲ್ಲಿ ಕಾಮ ಮಾಡಿ ಭಕ್ತಿ ಮಾಡಬೇಕು ದಿನ ಮಾಡ್ರಿ, ಆದರೆ ಕಡೆಗೆ ಕಾಮ ಕಮ್ಮಿ ಆಗ್ತಾ ಬರಬೇಕು, ಕಮ್ಮಿ ಆಗ್ತಾ ಬರಬೇಕು. ಇದು ಯಾವ ರೀತಿ ಅಂತ ಹೇಳಿದ್ರೆ ನೋಡಿ, ನಾವು ಇವಾಗ ಆ ಚಂದ್ರಯಾನ ಅಂತ ಒಂದು ಕಳಿಸಿದ್ವು ರಾಕೆಟನ್ನು. ವಾಸ್ತವಿಕವಾಗಿ ರಾಕೆಟ್ ಚಂದ್ರಲೋಕಕ್ಕೆ ಹೋಗೋಲ್ಲ, ಚಂದ್ರಲೋಕಕ್ಕೆ ಹೋಗೋದು ಒಳಗಿರೋ ಒಂದು ಉಪಕರಣ ಮಾತ್ರ. ಮತ್ತೆ ಈ ರಾಕೆಟ್ ಯಾಕಂದ್ರೆ ಮೇಲಕ್ಕೆ ಹಾರಿಸ್ಲಿಕ್ಕೆ, ಆಮೇಲೆ ಅದು ಬಿದ್ದು ಹೋಗ್ತದೆ. ಹಾಗೆ ಕಾಮ ಬೇಕು, ಯಾಕಂದ್ರೆ ಭಕ್ತಿಗೋಸ್ಕರ ಮಾತ್ರ. ನಿಜವಾಗಿಯೂ ಕೂಡ ದೇವರಲ್ಲಿ ಇಳಿಯುವುದು ಯಾವುದಂದ್ರೆ ಭಕ್ತಿ ಮಾತ್ರ. ಉಳಿದದ್ದು ಯಾಕಂದ್ರೆ ಈ ಕಾಮ ಇರ್ಬೋದು, ದ್ವೇಷ ಇರ್ಬೋದು, ಇದೆಲ್ಲ ಅಂದ್ರೆ ಮೇಲಕ್ಕೆ ಹಾರಿಸ್ಲಿಕ್ಕೆ, ದೇವರ ಹತ್ರ ಹಾರಿಸ್ಲಿಕ್ಕೆ. ಅದು ನಿಮಗೆ ಹೇಗೆ ಹೋಗ್ತದೆ, ನಿಮಗೆ ಯಾವುದು ಖುಷಿ ಆಗುತ್ತೆ ಆ ರೀತಿ ಮಾಡಿ. ಕಡೆಗೆ ಭಕ್ತಿಯಲ್ಲಿ ಉಳಿರಿ. ಆ ಭಕ್ತಿಯೇ ನಮಗೆ ದೇವರನ್ನು ಉಳಿಸುವಂಥದ್ದು, ದೇವರನ್ನ ಕರುಣಿಸುವಂಥದ್ದು.